ಅಕ್ಕಪಕ್ಕ ಎಂತೆಂಥ ರಂಗೋಲಿ ಐತೆ, ಏಳು ಬಿಟ್ಟು ರಂಗೋಲಿ ಕರ್ಗ ಓಡೋಗ್ಬಿಡುತ್ತೆ. ಎಲ್ಲರಿಗೂ ನಮಸ್ಕಾರ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Rakesh. Welcome back to my YouTube channel Random Things with Rakiii.
ಬನ್ನಿ ಬನ್ನಿ, ನಿಮ್ಮ ಅಕೌಂಟೇ ಅನ್ಕೊಳ್ಳಿ.
ಮೇ ತಿಂಗಳು ಶುರು ಆಗ್ತಿದ್ದಂಗೆ ಎಲ್ಲ ಕಡೆನೂ ಊರ ಹಬ್ಬಗಳು ಶುರು ಆಗುತ್ತೆ. ಅದೇ ಥರ ನಮ್ಮ ಯಲಹಂಕದಲ್ಲಿ ಇವತ್ತು ನಾಳೆ ಹೂವಿನ ಆರತಿ ಮತ್ತು ಕರಗ. ಯಲಹಂಕದಲ್ಲಿ ಮೇನ್ ಎರಡು ದೇವ್ರಿಗೆ ಹೂವಿನ ಆರತಿ ಮಾಡ್ತಾರೆ. ಒಂದು ಪ್ಲೇಗಮ್ಮ, ಇನ್ನೊಂದು ಮಹೇಶ್ವರಮ್ಮ. ಆರತಿ ನಡೆಯೋ ದಿವಸ ಫುಲ್ ಮಳೆ ಬಂತು. ಸೊ ಅವತ್ತು ನಂಗೆ ಕ್ಲೀನಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಡೇ 15th ನೈಟಿಂದ 16th early ಮಾರ್ನಿಂಗ್ವರೆಗೂ preparation ನಡೀತಾ ಇರುತ್ತೆ. ಸೊ ನಾನು ನನ್ನ ಕಸಿನ್ ಒಂದು ರೌಂಡ್ ಹೋಗಿ ಬಂದ್ರಿ, ಏನೇನೆಲ್ಲ ನಡೀತಿದೆ ಅಂತ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ನಾನು ಫಸ್ಟ್ ಬಂದಿದ್ದು ಪ್ಲೇಗಮ್ಮ ದೇವಸ್ಥಾನಕ್ಕೆ. ಅಷ್ಟರಲ್ಲಿ ಉತ್ಸವ ಮೂರ್ತಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ರು ಪಲ್ಲಕ್ಕಿಗೆ ಕಳಿಸ್ಕೊಡೋಕ್ಕೆ. ನೆಕ್ಸ್ಟ್ ನಾವು ಬಂದಿದ್ದು ಮಹೇಶ್ವರಮ್ಮ ದೇವಸ್ಥಾನಕ್ಕೆ. ಇದೇ ದೇವ್ರಿಗೆ ಕರಗ ಎತ್ತೋದು. ತುಂಬ ರಶ್ ಇತ್ತು, ನಾವು ದರ್ಶನ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಬರೋಣ ಅಂದ್ಬಿಟ್ಟು ವಾಪಸ್ ಬಂದ್ರಿ. ರಾತ್ರಿ 11 ಗಂಟೆ ಆಗಿತ್ತು. ಇನ್ನು ಪಲ್ಲಕ್ಕಿಗಳೆಲ್ಲ ಕಟ್ತಾಯಿದ್ರು ಮತ್ತು ಎಲ್ಲ ದೇವಸ್ಥಾನದಿಂದ ದೇವ್ರುಗಳ್ನೆಲ್ಲ ಪಲ್ಲಕ್ಕಿಗೆ ತರ್ತಿದ್ರು. ಎಲ್ಲ ನೋಡ್ಕೊಂಡು ಒಂದು ರೌಂಡ್ ಹೋಗಿ ಬಂದ್ರಿ. ಎಲ್ಲ ಪಲ್ಲಕ್ಕಿಗಳು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇದ್ದಿಲ್ಲ. ಒಂದೊಂದು ಪಲ್ಲಕ್ಕಿ ಅಂತೂ ಬೊಂಬಾಟಾಗಿತ್ತು. ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಇವೆಲ್ಲ ನೋಡ್ತಿದ್ರೆ ಎಲ್ಲ ಯಲಹಂಕ ಬಗ್ಗೆ ಹೇಳ್ತಾರೆ, ದೂರ ಇದೆ ಮತ್ತು ಟ್ರಾಫಿಕ್ ಅಂತ. ಯಾರು ಹೇಳಿದ್ದು? ಬರೀ ನೆಗೆಟಿವೇ ಮಾತಾಡ್ತೀರಾ. ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ ನಮ್ಮ ಯಲಹಂಕ ಅಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ನಾವು ಪ್ಲೇಗಮ್ಮನ ಹೂವಿನ ಆರತಿ ನೋಡಿದ್ದಾಯಿತು. ಈಗ ಮಹೇಶ್ವರಮ್ಮನ ಹೂವಿನ ಆರತಿ ನೋಡೋಣ. ಇದೇ ಮೇನ್ ದೇವರು ಕರ್ಗಾಗೆ.
ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ಕೆಂಡ ಹಾಕ್ತಾರೆ. ಸೊ ಎಲ್ಲರೂ ಕೆಂಡ ತುಳಿದು ದೇವ್ರಿಗೆ ಆರತಿ ಮಾಡ್ತಾರೆ. ನಾನು ಕರಗ ನೋಡೋಕ್ಕೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೆ. ಪ್ರತಿ ವರ್ಷವೂ ನಮ್ಮ ಅಜ್ಜಿ ಮನೆಗೆ ನಾನು ಬರೋದು ಕರಗ ನೋಡೋಕ್ಕೆ. ಅವರೆಲ್ಲ ಆಗಲೇ 3 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ರಂಗೋಲಿ ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಸಮಯ 3 ಗಂಟೆ, ರಂಗೋಲಿ ಹಾಕ್ತಿರೋದು ನಂದಿತ. ಕರಗ ನಮ್ಮ ರೋಡಿಗೆ ಬರೋಷ್ಟಿಗೆ 4:30 ಆಗುತ್ತೆ. ಆದರೆ ಇವರೆಲ್ಲ 3 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ರೋಡಲ್ಲಿ ರಂಗೋಲಿ ಬಿಡಿಸ್ತಿದ್ರು. ನನ್ನ ಕಸಿನು ಒಂದು ರಂಗೋಲಿ ಬಿಡಿಸ್ತಿದ್ಲು. ಸೊ ಅದನ್ನ ನೋಡಿ ನಾನು ರೇಗಿಸ್ತಾ ಇದ್ದೆ. ಅಲ್ಲಿ ಆಂಟಿ ನೋಡೆ ಎಷ್ಟು ಚೆನ್ನಾಗಿ ಬಿಟ್ಟವ್ರೆ.
ಫೋನ್ ನೋಡ್ಕೊಂಡು ಬಿಡ್ತಾರಲ್ಲ, ಅದನ್ನ ವಿಡಿಯೋ ಮಾಡೋದು.
ನೀನೇನೇ?
ನಂಗೆ ಬರೋದೇ ಇಷ್ಟು.
ಇದು ಮಿನಿಮಲಿಸ್ಟಿಕ್ ಆರ್ಟು. ನಿನ್ನಂತ ಸಡೆ ನನ್ನ ಮಕ್ಕಳು ಗೊತ್ತಾಗಲ್ಲ. ನಿನಗೆ ಇಂಟೆಲೆಕ್ಚುಯಲ್ ಕೆಪಾಸಿಟಿ ಇಲ್ಲ.
ಇಬ್ರು ಸೇರಿ ರಂಗೋಲಿ ಎಲ್ಲ ಮಂಡ್ಲ ಬಿಡಿಸ್ತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
19 ಚುಕ್ಕಿ ಅಂತೆ. ಎಷ್ಟು ಚುಕ್ಕಿ? ಪ್ರೋ ಅಂತೆ, ನೋಡೋಣ.
A few moments later.
ಎಲ್ಲ ಕೆಡಿಸ್ಬಿಟ್ಲು ರಂಗೋಲಿನ. ರಂಗೋಲಿ ಬಿಡ್ಸೋಕೋಗಿ ಮಂಡ್ಲ ಹಾಕ್ಬಿಟ್ಟವಳೆ, ಎಳ್ಸ್ತವಳೆ ಪಾಪ. ಉಂಡ್ರು ಸಿಗ್ತಾ ಇಲ್ಲ ಕೌಂಟು.
ಚುಕ್ಕಿ ತಪ್ಪಾಗಿಬೇಕು ನೋಡಕ.
ಪ್ರೋ. ಮಾತಾಡ್ಕೊಂಡು ಮಾತಾಡ್ಕೊಂಡು ಇಬ್ಬರು ರಂಗೋಲಿನ ಮುಗಿಸಿದ್ರು. ಆಮೇಲೆ ನಾನು ಹೋಗಿ ಫ್ರೆಶ್ ಅಪ್ ಆಗಿ 4:30ಗೆ ಎಲ್ಲರೂ ಕಾಯ್ತಿದ್ರಿ ಕರ್ಗ ಬರೋಕ್ಕೆ. ಈ ಗ್ಯಾಪಲ್ಲಿ ಯಾರೋ ಪೂಜೆ ಮಾಡೋರು ಕರ್ಗ ಮುಟ್ಟಕ್ಕೆ ಹೋದ್ರು, ಕರಗದವ್ರು ಬಿಡ್ತಾರಾ? ಮಳೆ ಬರ್ತಿತ್ತು ಅಂತ ಈ ಸಲ ಕರಗ ಎಲ್ಲ ಕಡೆ ಲೇಟಾಗಿ ಬಂತು. ಸೊ ಕರಗ ನಮ್ಮ ರೋಡ್ಗೆ ಬಂದು ಹೋಗೋಷ್ಟಕ್ಕೆ ಬೆಳಗಿನ ಜಾವನೇ ಆಗಿತ್ತು. ಎಲ್ಲರೂ 3 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿದ್ರಿ. ಸೊ ಕರಗ ನೋಡಿದ ತಕ್ಷಣ ಎಲ್ಲರೂ ಪಲ್ಲಕ್ಕಿಗಳು ನೋಡೋಕೆ ಹೋದ್ರಿ. ಪಲ್ಲಕ್ಕಿಗಳಂತೂ ನೋಡೋಕ್ಕೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಮತ್ತು ದೇವ್ರ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಒಂದು ದೇವ್ರಿಗಿಂತ ಇನ್ನೊಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತು ನಮ್ಮ ಯಲಹಂಕದಲ್ಲಿ ಕರಗ ಇದೆ, ಅಂದರೆ ಜಾತ್ರೆ ಅಂತ ಅನ್ಬೋದು. ಕರಗ ಎಲ್ಲ ಆಗೋಯ್ತು. ಸೊ ಪಲ್ಲಕ್ಕಿ ಕುಣಿತಾರೆ ತೋರ್ಸೋಣ. ಸೊ ಪಲ್ಲಕ್ಕಿ ಎಲ್ಲ ಕುಣಿಸಿದ್ರೆ ವಿಡಿಯೋ ಎಲ್ಲ ನಾನು ಹಾಕ್ತೀನಿ ಒಂದೊಂದೇ. ಈಗ ಹೋಗ್ತಿದ್ದೀವಿ ಒಂದು ರೌಂಡು. ಎಷ್ಟಾಗುತ್ತೋ ಅಷ್ಟು ಆ್ಯಡ್ ಮಾಡ್ತೀನಿ ಕ್ಲಿಪ್ಪು.
ನಮಸ್ಕಾರ.
ನಾನು ಹಾಕಿಲ್ಲ ಯಾವ ರಂಗೋಲಿ.
ಅದೇ ಏನೋ ರೇನ್ಬೋ ರಂಗೋಲಿ.
ರೈನ್ಬೋ ಅಲ್ಲ, ಬಾಣ.
ಆ, ಬಾಣ ರಂಗೋಲಿ. ರಾತ್ರಿ ತುಂಬಾ ರಶ್ ಇತ್ತು, ಸೊ ನಾವು ದರ್ಶನ ಮಾಡಿದ್ದಿಲ್ಲ. ಸೊ ಇವಾಗ ಹೋಗ್ತಿದ್ವಿ ಮಹೇಶ್ವರಮ್ಮ ದೇವಸ್ಥಾನಕ್ಕೆ ದರ್ಶನ ಮಾಡೋಕ್ಕೆ. ನನಗಂತೂ ದೇವಸ್ಥಾನ, ದೇವರು ಅಂದರೆ ತುಂಬಾ ಇಂಟ್ರೆಸ್ಟು. ಯಾಕಂದರೆ ಈ ಜಾಗಗಳು ಬರೋದ್ರಿಂದ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಮತ್ತು ನಮ್ಮ ಒಳಗಡೆ ಏನೇ ನೆಗೆಟಿವ್ ಥಾಟ್ಸ್ ಇದ್ರೂ ಎಲ್ಲ ಮಾಯ ಆಗುತ್ತೆ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಮನೆಗೆ ಹೋದ್ರಿ. ಸೊ ಫೈನಲ್ ಟಚ್, ಪಲ್ಲಕ್ಕಿಲಿ ಬರ್ತಿರೋ ಉತ್ಸವ ಮೂರ್ತಿಗೆ, ಅಂದರೆ ನಮ್ಮ ಗ್ರಾಮ ದೇವತೆ ಪ್ಲೇಗಮ್ಮಗೆ ಮಡ್ಲಕ್ಕಿ ತುಂಬಿಸಿ ದೇವಸ್ಥಾನಕ್ಕೆ ಕಳಿಸ್ಕೊಡ್ಬೇಕು. ಸೊ ಇದೆಲ್ಲ ಆಗೋಷ್ಟಕ್ಕೆ ರಾತ್ರಿ 8:30 ಆಗಿತ್ತು. ಸೊ ಫೈನಲಿ ಡನ್ ವಿತ್ ಊರಬ್ಬ. ಸೊ ಇದಾಗಿತ್ತು ನನ್ನ ಯಲಹಂಕ ಕರಗ ವ್ಲಾಗ್. ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.